Good morning friends. ನಾನು ದಿನಾಲೂ ತುಂಬ ಶಬ್ದ ಹೇಳ್ಬೋದು, ಆದರೆ ಕಲಿಯುವವರಿಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಬೆಳಗ್ಗೆ ಐದು ಶಬ್ದಗಳು ಮತ್ತು ಸಾಯಂಕಾಲ ಐದು ಶಬ್ದಗಳು ಉಚ್ಚಾರ ಮತ್ತು ಅರ್ಥ ಹೇಳ್ತಾಯಿದ್ದೀನಿ. ಕಲಿಯೋರಿಗೆ ಸಹಾಯ ಆಗಲಿ ಅಂತ ಸ್ವಲ್ಪ ಸ್ವಲ್ಪ ಅಂದರೆ ಐದೇ ಶಬ್ದ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಮೊದಲೇ word 8351, friction ಅಂದರೆ ಕಟ್ಟುಕತೆ ಅಥವಾ ದಂತಕತೆ ಆಗುತ್ತೆ. FRICTION, friction ಆಗುತ್ತೆ. ಫ್ರಿಕ್ಷನ್ ಸ್ಪೆಲ್ಲಿಂಗ್ ಆಗುತ್ತೆ. 8352, nasty ಅಂದರೆ ಕೂಡ ಕೊಳಕಾದ ಅಥವಾ ಹೊಲಸಾದ ಅಂತ ಆಗುತ್ತೆ. NASTY, nasty ಅನ್ಬೇಕು. ಅಂದರೆ ಅರ್ಥ ಕೊಳಕಾದ ಅಥವಾ ಹೊಲಸಾದ ಅಂತ ಆಗುತ್ತೆ. 8353, filthy ಅಂದರೆ ಕೊಳಕಾದ ಅಥವಾ ಹೊಲಸಾದ ಅಂತ ಆಗುತ್ತೆ. FILTHY spelling ಆಗುತ್ತೆ. 8354, dirty ಅಂದರೆ ಕೂಡ ಕೊಳಕಾದ ಅಥವಾ ಹೊಲಸಾದ ಅಂತ ಆಗುತ್ತೆ. DIRTY spelling ಆಗುತ್ತೆ. ನಂತರ 8355, neat. Neat ಅಂದರೆ ಉಪವರ್ಣವುಳ್ಳ ಅಂತ ಆಗುತ್ತೆ. ಅಂದರೆ NEAT spelling ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಿಗೆ ಹೋಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ಮತ್ತು ಯಾರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ವಿಡಿಯೋ ಅಂತ ಹೇಳಿ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.